ಆರ್ ಎಸ್ ಅವರು ಏಜೆಂಟ್ ಅವರು ಆರ್ ಎಸ್ ಎಸ್ ಅವ್ರು ಯಾರಿದ್ದಾರೆ ಯಾರು ಆರ್ ಎಸ್ ಎಸ್ ಅವರು ಪ್ರೂವ್ ಮಾಡ್ಬೇಕವನು ತಾಲಿಬಾನ್ ಅವರು ಇವಾಗ ಕೋಲಾರಲ್ಲಿ ಒಂದು ಐವತ್ತರವತ್ತು ಫ್ಯಾಮಿಲಿಗಳನ್ನ ಮುಳುಗಿಸಾಕ್ಬಿಟ್ಟಿದ್ದಾನೆ ಅವನು ಅವ್ನ ಕಥೆ ಹೇಳ್ಬೇಡ್ರಿ ಇಲ್ಲಿ ಅವ್ನು ಯಾರೋ ಅವ್ನು ಕಿತ್ತೋಗಿರೋನು ಅವನು ಮುಬಾರ ಅವನು ಮುಬಾರು ಕಿತ್ತೋಗಿರೋನು ತಾಲಿಬಾನ್ ಅವರು ತಾಲಿಬಾನಿ ತಾಲಿಬಾನಿ ಸಪೋರ್ಟ್ ಅವನು ಹೇಳ್ಬೇಕಂದ್ರೆ ಅವರು ತಾಲಿಬಾನ್ ಆರ್ ಎಸ್ ಎಸ್ ಹೌದು ನಾನು ಆರ್ ಎಸ್ ಎಸ್ ಏಜೆಂಟ್ ಏನು ಇವಾಗ ಆರ್ ಎಸ್ ಎಸ್ ಏಜೆಂಟ್ ನಾನು ಹೌದು ಏನು ಇವಾಗ ಹೇಳ ಅವ್ರ ಗೆ ಅವ್ನು ಗೆಸ್ಟ್ ಇವನು ಇವ್ನು ಹೇಳ ನನ್ನ ಗೆಸ್ಟ್ ಹೌಸಲ್ಲಿ ಕರಿತೀನಿ ನನ್ನ ಮನೆಯಲ್ಲಿ ಕರಿತೀನಿ ನಾನು ತೋಟದಲ್ಲಿ ಕರಿತೀನಿ ನಾನು ಹೆಲಿಕಾಪ್ಟರ್ ಅಲ್ಲಿ ಕರಿತೀನಿ ಫ್ಲೈಲ್ ಅಂದ್ರೆ ಮೀಟಿಂಗ್ ಕರೆದು ಬರ್ತೀನಿ ನಿನ್ನೆ ಕರೆದಿಲ್ವಲ್ಲ ಬಾ ಮೀಟಿಂಗ್ ಅಂತ ನಿನ್ನೆ ಕರೆದಿದ್ವಿ ನಾವು ಮೀಟಿಂಗ್ ಡಿಸ್ಕಾಲಿಫೈ ಮೀಟಿಂಗ್ ಕರೆದಿದ್ವಿ ನಾವು ನಿನ್ನೇನು ಮೀಟಿಂಗ್ ಕರೆದಿಲ್ಲ ನೀನ್ ಯಾವನು ಇಲ್ಲ ನೀನು ನೀನು ನಿಮ್ಮ ಮೇಲೆ ಇರೋ ಕೇಸುಗಳು ನೀನು ಇಟ್ಟು ಎಲ್ಲ ಹಾಲ್ ಮಾಡಿ ಎಲ್ಲ ಎಷ್ಟೋ ಜನ ಸತ್ತೋಗ್ಬಿಟ್ಟಿದ್ದಾರೆ ನಿನ್ನಿಂದ ಅಂತ ಅವ್ರುಕೊಂಡೋಗಿ ಮಾಡೋದಕ್ಕೆ ಅದೇ ನಾವೇನು ಮುಟ್ಟಲ್ರಲ್ಲ ಯಾರೋ ಏನೋ ಮಾತಾಡ್ತಾರ ಸುಮ್ನೆ ಇರೋದಕ್ಕೆ ನಾನೇನು ಬೇರೆ ಅವ್ನ ಕೊಂಡಿದ್ದೀರ ಮಂಜು ನಾನು ಪತ್ತೂರು ಮಂಜು ಯಾವತ್ತೂ ಸುಮ್ನೆ ಇರೋನಲ್ಲ ನಾನು ಅವ್ನೇನೋ ತಾಲಿಬಾನ್ ಏಜೆಂಟ್ ಅವ್ನು ತಾಲಿಬಾನ್ ಆರ್ ಎಸ್ ಎಸ್ ಏಜೆಂಟು ಅವ್ನು ಗೆಸ್ಟ್ ಹೌಸ್ ಅಲ್ಲಿ ಯಾರು ಕರೆಯೋದು ಇವ್ನು ಗೆಸ್ಟ್ ಹೌಸ್ ನನ್ನ ಗೆಸ್ಟ್ ಹೌಸ್ ನಾನು ನಾನೆಲ್ಲಾದ್ರೂ ಕರ್ಕೊಳ್ತೀನಿ ನಾನ್ ಎಮ್ ಎಲ್ ಎ ನಾನ್ ಡಿಸಿ ನನ್ ಪವರು ನಾನು ಕರೀತೀನಿ ಅವನ ಕೇಳೋದಕ್ಕೆ ಅದನ್ನ ನಾನು ನಾನೆಲ್ಲಾದ್ರೂ ಕರೀತೀನಿ